ಮತ್ತೆ ಮುಂಗಾರು ಮಳೆ ನೋಡ್ದಂಗಿದೆ.
ಮತ್ತೆ ಮುಂಗಾರು ಮಳೆ ಥರನೇ ಇದೆಯಾ ಸೇಮು?
ಸೂಪರ್ ಆಗಿದೆ ಮೂವಿ ಮಾತ್ರ.
ಹಾಂ,
ಮುಂಗಾರು ಮಳೆಗಿಂತ ಚೆನ್ನಾಗಿದೆ.
ಚೆನ್ನಾಗಿದೆ. ಆದರೂ ಪದೇ ಪದೇ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ.
ಅದು ಚೆನ್ನಾಗಿದೆ, ಅದೇ ಬೇಜಾರಾಗಲ್ಲ.
ಸರ್, ಹೆಂಗಿತ್ತು ಮೂವಿ ಸರ್? ಪದೇ ಪದೇ ಬೇಜಾರಾಗಲ್ಲ ನೋಡ್ತಾ ಇದ್ರಲ್ಲ, ಆ ಥರ ಸಖತ್ತಾಗಿದೆ.
ಯಾರ ಮಗನಿಗೆ ಗೊತ್ತಾಗಲ್ಲ.
ಹ್ಞೂ, ಇವಾಗ ನೋಡೋಕೆ ಹೋಗ್ತಿದ್ದೀರ ನೋಡಿ, ಗೊತ್ತಾ ಚೆನ್ನಾಗಿದೆ ಅಂತ ಬೇಕಾದ್ರೆ ಕೇಳಿ ಹೇಳ್ತಿದ್ದಾರೆ.
ಇಲ್ಲ, ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ಹ್ಞೂ.
ಇವರು ಅದೇನದು ಹೀರೋಯಿನ್ ಆ್ಯಕ್ಟಿಂಗ್ ಇದೆಯಲ್ಲ, ಅದು ಸೂಪರ್ ಸರ್.
ಹಾಂ,
ಅದು ಯಾರು ಕೊಟ್ಟಿಲ್ಲ ಆ ಥರ ಆ್ಯಕ್ಟಿಂಗ್ ಇಲ್ಲಿವರೆಗೂ.
ಹೀರೋಯಿನ್ ಆ್ಯಕ್ಟಿಂಗು. ಹಾಂ,
ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ಅಂದರೆ ಸಖತ್ತಾಗಿ ಕೊಟ್ಟಿದ್ದಾರೆ.
ಓಕೆ ಓಕೆ.
ಚೆನ್ನಾಗಿದೆ ಮೂವಿ.
ಹಾಂ,
ಮತ್ತೆ ಮತ್ತೆ ನೋಡ್ಬೋದು.
Okay okay.
ಇದು 4 ಟೈಮ್ಸ್ ನಾನು ಬರ್ತಾ ಇರೋದು ಮೂವಿಗೆ.
ನಾಲ್ಕನೇ ಸಲ ಬಂದಿರಾ? ಏನು ಕೆಲಸ ಮಾಡ್ತೀರಾ?
ಹಾಂ ಹೌದು ಸರ್. ನಾನು ಫೋಟೋಗ್ರಾಫರ್ ಸರ್.
ಫೋಟೋಗ್ರಾಫರು. ಎಲ್ಲಿ ಸರ್?
ನಾನು ಬಸವನಗುಡಿ ಸರ್.
ಬಸವನಗುಡಿನಾ? ಆ ಕಡೆ ನಿಯರ್ ಬೈ ಇಲ್ಲೇ ಇಲ್ಲೇನಾ ನಿಮಗೆ ಆ ಕಡೆ ಜಯನಗರ ಎಲ್ಲ?
ಅಂದರೆ ಇಲ್ಲಂದರೆ ಪಿಕ್ಚರ್ ನೋಡೋಣ ಅಂತ ಬಂದೆ, ಟೈಮ್ ಪಾಸ್ ಮಾಡೋಣ ಅಂತ.
ಹಾಂ
ಅಂದರೆ ಇದು ನೋಡೋಣ, ಈ ಮೂವಿ ಚೆನ್ನಾಗಿದೆ ನೋಡ್ಬೋದು ಅಂತ ಬಂದೆ.
ಹಾಂ ಹಾಂ.
ಬೇರೆ ಮೂವಿಗೆ ಹೋಗ್ಬೋದಾಗಿತ್ತು, ಆದರೆ ಹೋಗ್ಬಾರ್ದು. ಯಾಕಂದರೆ ಈ ಮೂವಿ ನೋಡಿದ್ದೀವಿ, ಇನ್ನೊಂದ್ಸತಿ ನೋಡಿದ್ರೆ ತಪ್ಪೇನಿಲ್ಲ.
ನೋಡಿ, ನೋಡಿದ್ರು ಕೂಡ ಇನ್ನೊಂದ್ಸಲಿ ನೋಡಬೇಕು ಅಂತ ಬಂದಿದ್ದೀರಾ. ಆದರೂ ನೋಡಿ, ಬೇರೆ ಮೂವಿಗೆ ಹೋಗ್ಬೇಕಾಗಿತ್ತು, ಯಾಕೆಂದರೆ ನೋಡಿರೋ ಮೂವಿನ ಇನ್ನೊಂದ್ಸಲ ನೋಡೋಣ ಅಂತ ಬಂದಿದ್ದೀರಾ.
ಬಂದಿದ್ದೀವಿ ನೋಡೋದು. ಯಾಕಂದರೆ ಇದು ಚೆನ್ನಾಗಿದೆ, ಇದು ಇದರಲ್ಲಿ ಒಳ್ಳೆ ಕಾನ್ಸೆಪ್ಟ್ ಇದೆ, ಟ್ವಿಸ್ಟ್ ಇದೆ ಇದರಲ್ಲಿ.
ಹ್ಞೂ. ಹಾಂ ಹಾಂ, ಒಳ್ಳೆ ಮೂವಿ.
ಯಾರಿಗೂ ಅರ್ಥ ಆಗಲ್ಲ ಅಷ್ಟೇ, ಅಷ್ಟು ಬೇಗ.
ಹಾಂ ಹಾಂ
ಒಂದ್ಸತಿ ನೋಡಿದ್ರೆ ಗೊತ್ತಾಗಲ್ಲ, ಎರಡು ಸತಿ ನೋಡಿದ್ರೇನೆ ಅವ್ರಿಗೂ ಅರ್ಥ ಆಗುತ್ತೆ.
ಹಾಂ, ಹೌದೌದು.
ಯಾಕಂದ್ರೆ ಚೆನ್ನಾಗಿದೆ ಸರ್ ಮೂವಿ.
ಹ್ಞೂ
ಕೈ ಕಾಲು ಬಿದ್ದೋಗೋದು ಅದೆಲ್ಲ ಏನು ಸಖತ್ ಸೀನ್ ಇಟ್ಟಿದ್ದಾರೆ ಅಂದರೆ ಅಪ್ಪ
ಹ್ಞೂ,
ಸೂಪರ್ ಆಗಿಟ್ಟಿದ್ದಾರೆ.
ತುಂಬ ರೆಸ್ಪಾನ್ಸ್ ಸಿಗ್ತಿದೆ ಮೂವಿಗೆ, ಪರವಾಗಿಲ್ಲ, ಓಡ್ತಾ ಇದೆ ಚೆನ್ನಾಗಿ.
ಇಲ್ಲ, ಚೆನ್ನಾಗಿದೆ ಸರ್ ಮೂವಿ.
ಇಲ್ಲ ಸರ್, ಹೊಸ ಹೀರೋ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕಲ್ಲ, ಬೆಳೆಸ್ಬೇಕು ಅವ್ರನ್ನು.
ಹೊಸ ಹೀರೋ ಆದ್ರೂ ಆ ಕತೆಗೆ ಕೊಡ್ಬೇಕು ನಾವು ದುಡ್ಡು, ಇನ್ನೇನಕ್ಕೂ ಇಲ್ಲ.
ಹಾಂ. ಹ್ಞೂ, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಲೇಬೇಕು, ಇಲ್ಲಾಂದ್ರೆ ಆಗಲ್ಲ.
30.